ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಅವರ ಮುಕ್ತಕ. ವಾಚನದಲ್ಲಿ ಶ್ರೀನಿವಾಸ್ ಶಾನುಭಾಗ್. ಕೆಲಸವನ್ನು ಮಾಡುತ್ತೀರೇ ಅಳಿಯುವುದು ಬಡತನವು, ಒಲಿಯುವುದು ಧನ ಕನಕ ಬದುಕಿನಲ್ಲಿ. ಕೆಲಸವನ್ನು ಮಾಡುತ್ತೀರೇ ಅಳಿಯುವುದು ಬಡತನವು, ಒಲಿಯುವುದು ಧನ ಕನಕ ಬದುಕಿನಲ್ಲಿ. ನಿಲುವಿರಲು ಮೌನವನು ತಳೆದಿರುವ ಗುಣವಿರಲು ಕಲಹ ಬಾರದು ತಿಳಿಯೋ ಧೀರ ತಮ್ಮ. ನಿಲುವಿರಲು ಮೌನವನು ತಳೆದಿರಲು ಗುಣವಿರಲು ಕಲಹ ಬಾರದು ತಿಳಿಯೋ ಧೀರ ತಮ್ಮ. ಕೆಲಸವನ್ನು ಮಾಡುತ್ತೀರೇ ಅಳಿಯುವುದು ಬಡತನವು, ಒಲಿಯುವುದು ಧನ ಕನಕ ಬದುಕಿನಲ್ಲಿ. ನಿಲುವಿರಲು ಮೌನವನು ತಳೆದಿರುವ ಗುಣವಿರಲು ಕಲಹ ಬಾರದು ತಿಳಿಯೋ ಧೀರ ತಮ್ಮ. ಕಲಹ ಬಾರದು ತಿಳಿಯೋ ಧೀರ ತಮ್ಮ. ಧನ್ಯವಾದಗಳು.